Gilli ಅವರೇ, ಕಂಗ್ರಾಟ್ಸ್. ಅಂದ್ರೆ ಕಿರುತೆರೆ ಸ್ಟಾರ್ಟ್ ಆದ ಜರ್ನಿ ಈಗ ಬೆಳ್ಳಿ ತೆರೆ ಕಡೆಗೆ, ಖುಷಿಯಾದ ವಿಚಾರ. So cinema title super hit ಅಂತ ಇಟ್ಕೊಂಡಿದ್ರ, ಅಲ್ಲೇ ಗೊತ್ತಾಗ್ತಿದೆ ಸಿನಿಮಾ ಗೆಲುವಿನ ಒಂದು ಮೊದಲ ಮೆಟ್ಲು ತಲುಪಿದಿರಾ. ಎಷ್ಟು ಖುಷಿ ಆಗ್ತಿದೆ ನಾಯಕ ಆಗ್ತಿರುವಂತದ್ದು?
ಸಖತ್ ಖುಷಿ ಆಯ್ತದಣ್ಣ. ಈಗ ಎಷ್ಟೋ ಒಂದು ಆರು ತಿಂಗಳಾಯ್ತು ಸರ್, ಆರು ತಿಂಗಳು ಆರು ತಿಂಗಳು ಒಂದು ಆರು ಏಳು ತಿಂಗಳಿಂದ ಅದು ನಾನು ಬಿಗ್ ಬಾಸ್ ಹೋಗ್ಬೇಕಾದ್ರೆ ಡಬ್ಬಿಂಗ್ ಎಲ್ಲ ಮುಗಿಸಿ ಬಿಗ್ ಬಾಸ್ ಮನೆ ಒಳಗಡೆ ಹೋಗಿದ್ದೆ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ ನೀವು ಆಚೆಗೆ ಬರೋಷ್ಟೊತ್ತಿಗೆ ಅಂದ್ಬಿಟ್ಟು ಸರ್ ಕರೆದು, ಆಮೇಲೆ ಯಾವುದು ಒತ್ತಡ ಕೊಟ್ಟಿಲ್ಲ ಸರ್.
ಹಾ ಓ ಹ್ಮ್ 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 ಹ್ಮ್
ಹಿಂಗೆ ಒಂದು ಹತ್ತು ನಿಮಿಷ ಶೂಟಿಂಗ್ ಹೋಗೋದು, ಒಂದು ಹತ್ತು ನಿಮಿಷ ಲೇಟ್ ಆದ್ರು ಪಾಪ ಅಡ್ಜಸ್ಟ್ ಮಾಡ್ಕೊಂಡು ಬೇರೆ ಸೀನ್ ಶೂಟಿಂಗ್ ಮಾಡೋದು. ಅಂದ್ರೆ ಆ ಕಂಫರ್ಟ್ ಝೋನು ಡೈರೆಕ್ಟ್ರು ಒಂದು ಫಸ್ಟ್ ಈಗ ಡೈರೆಕ್ಟರ್ ಜೊತೆ ಕೆಲಸ ಮಾಡ್ಬೇಕಂದ್ರೆ ಒಂದು ಇರ್ತದೆ ಗೊತ್ತಾ ಸರ್, ಇದು ಡೈರೆಕ್ಟ್ರು ಇದು ಅಂತ ಆ ಭಯನೇ ಎಲ್ಲೂ ಕೊಡ್ದಾನೆ ಎಲ್ಲ ಇಡೀ team, producer, director, cameraman sir ಎಲ್ಲರೂ ಅಷ್ಟು ಆರ್ಟಿಸ್ಟ್ಗಳು ಜೊತೆ ಮಾಡಿದವರು.
ಹ್ಮ್ ಹ್ಮ್ ಹೌದು ಹಾ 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 okay ಹಾ ಹ್ಮ್
ಆಮೇಲೆ ನಾಯಕ ನಟ ಅನ್ನೋದಕ್ಕಿಂತ ಒಂದು ಚೆನ್ನಾಗಿರೋದು ಒಂದು ಪಾತ್ರ.
ನಿಜ.
ಈಗ ಎಲ್ಲಾರು ಇದು ಅದೇ ಇದು ಜರ್ನಿ ಕತೆ ಆಗಿರೋದ್ರಿಂದ ಈಗ ನಾಯಕ ನಟರ ನನಗ್ ಭಯ ಆಗುತ್ತದೆ, ಅಯ್ಯಯ್ಯಪ್ಪ ನಾಯಕ ನಟ ಅಂತ.
ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್ ಓಕೆ.
ಜರ್ನಿ ಕತೆ ಆಗಿರೋದ್ರಿಂದ ಎಲ್ಲರೂ ಈಗ ಗೌರವ್ ಸರ್, ನಾನು, ಶ್ವೇತಾ ಮೇಡಮ್, ಸಾಧು ಸರ್, ಎಲ್ಲಾರು ಎಲ್ಲಾರು ಒಂದಲ್ಲ ಒಂದ್ ಕತೆಗೆ ಲಿಂಕು.
ಹ್ಮ್ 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 ಹ್ಮ್
ನೀವು ಸಿನಿಮಾ ಪೂರ್ತಿ ಎಲ್ಲರೂ ಇರ್ತೀವಿ.
ಹೌದು ಹೌದು ಹಾ ಸಿನಿಮಾ ಮಾಡ್ಬೇಕಂತ ಮೊದ್ಲಿಂದ ದೊಡ್ಡ ಆಸೆ ಇತ್ತ, ಅದೆಲ್ಲೋ ಈಗ ಈಡೇರ್ತಿರುವಂತದ್ದು.
ಹಾ ಹೌದು ಸರ್, ಸಿನಿಮಾ ಮಾಡ್ಬೇಕು ಅಂತ ಆಸೆ ಇತ್ತು. ಆಕ್ಚುಲಿ ಡೈರೆಕ್ಷನ್ ಮಾಡ್ಬೇಕು ಅಂತ ಆಸೆ ಇತ್ತು.
ಓಕೆ. ಹಾ ಹಾ ಹ್ಮ್ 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 ಹ್ಮ್
ಅದ ಈಗ ಆಕ್ಟ್ರಿ ಆಕ್ಟ್ರು ಈಗ ಆಕ್ಟಿಂಗ್ ಗುರ್ತಿಸ್ಕೊಂಡಿರೋದ್ರಿಂದ ಈಗ ಆಕ್ಟಿಂಗ್ ಅಲ್ಲಿ ಒಂದಷ್ಟು ಕಂಟಿನ್ಯೂ ಆಗಿರೋದ್ರಿಂದ ಸಾರು ಒಂದು ಎಕ್ಸ್ಪೀರಿಯನ್ಸ್ ಅಂದ್ರೆ ಮುಂಚೆ ಸಿನಿಮಾ ಮಾಡಿ ಒಂದಷ್ಟು ಸಿನಿಮಾ ಮಾಡಿರೋದ್ರಿಂದ ಡೈರೆಕ್ಷನ್ ನನಗೆ ಅದು ಸಾರ್ಗೂ ಒಂದು ನಂಬಿಕೆ ಇಡ್ಬೋದಪ್ಪ, ನಂಬಿಕೆ ಇಟ್ಟು ಮಾಡ್ಬೋದಪ್ಪ ಅನ್ನೋದೊಂದು ಧೈರ್ಯ.
ಹ್ಮ್ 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 ಕರೆಕ್ಟ್.
ಬಿಗ್ ಬಾಸ್ ಆದ್ಮೇಲೆ
ಸಾಧು ಸರ್ ಸೇರಿದಂತೆ ದೊಡ್ಡ ಸ್ಟಾರ್ಸ್ ಕಾಸ್ಟ್ ತುಂಬಾ ಚೆನ್ನಾಗಿದೆ ಆಕ್ಚುಲ್ ಆಗಿ ಈ ಸಿನಿಮಾದ. ಸೊ ಅದ್ರ ಬಗ್ಗೆ ಸಾಧು ಸರ್ ಜೊತೆ ಆಕ್ಟ್ ಮಾಡುವಂಥದ್ದು, ಯಾಕಂದ್ರೆ ಒಂದ್ ಟೈಮಲ್ಲಿ ಅವರೆಲ್ಲ ನಮ್ಮ ರೋಲ್ ಮಾಡೆಲ್ ಆಗಿರ್ತಾರೆ ಸಿನಿಮಾ ಅಂತ ಬಂದಾಗ.
ಹಾ
ಸೊ ಅವ್ರ ಜೊತೆ ನಟಿಸುವಂಥದ್ದು.
ಹ್ಞೂ ಸರ್, ಇದು ಸಾಧು ಸರ್ ಈಗ ಹೆಂಗೆ ಅಂದ್ರೆ ಎಲ್ಲೂ ಹೋಯ್ತಿರ್ಲಿಲ್ಲ ಅವರು. ಶಾರ್ಟ್ ಬೇರೆಯವ್ರದ್ದು ಇದ್ದಾಗ್ಲೂ ಈಗ ಶಾರ್ಟ್ ಮುಗಿದು ಇಲ್ಲ ರೆಡಿ ಆಗ್ಬೇಕು ಅಲ್ಲೇ ಕೂತ್ಕೊರು, ಚೇರ್ ಹಾಕೊಂಡು ನಮ್ನೆಲ್ಲೇ ಕೂರ್ಸ್ಕೊಂಡು ಹೇಳೋರು, ಅವ್ರ ಅನುಭವಗಳು ಹೇಳೋರು.
ಹ್ಮ್ ಹ್ಮ್ ಕರೆಕ್ಟ್.
ಆವಾಗ ಒಂದ್ ಸಿನಿಮಾ ಮಾಡ್ದು, ಅವಾಗ ಹಿಂಗ್ ಆಗಿತ್ತು, ಇಲ್ಲೊಂದ್ ಸಿನಿಮಾ ಮಾಡ್ದು ಇನ್ಸಿಡೆಂಟ್ ಆಗಿತ್ತು, ಒಂದ್ ಅಷ್ಟು ಹೇಳೋರು.
ಹ್ಮ್ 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 ಹೌದು ಹಾ ಹ್ಮ್ ಹ್ಮ್
ನಾನು ಇಲ್ಲೆಲ್ಲ ಸುತ್ತ ಆಮೇಲೆ ಅವ್ರ ಫೋಟೋ ಎಲ್ಲ ಈಗ ಬೇರೆ ದೇಶಕ್ಕೆ ಹೋಗಿ ತಗೊಂಡಿರೋ ಫೋಟೋ ಎಲ್ಲ ತೋರ್ಸಿದ್ರು.
ಹಾ ಓಕೆ.
ಇಲ್ಲಿ ಹೋಗಿದೆ ಈ ದೇಶಕ್ಕೆ, ಇಲ್ಲಿ ಇಲ್ಲಿ ಇದು ಫೇಮಸ್, ನೀನ್ ಹೋಗು ಸುತ್ತಾಡ್ಬೇಕು, ನಾನು ಎಲ್ಲಾ ದೇಶನೂ ಸುತ್ತಾಡಿದ್ದೀನಿ, ನೀನ್ ಸುತ್ತಾಡ್ಬೇಕು ಜೀವನದಲ್ಲಿ ಎಂಜಾಯ್ ಮಾಡ್ಬೇಕು ಅಂತ ಒಂದ್ ಅಷ್ಟು
ಹಾ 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 ಹ್ಮ್
ಏ ಇದು ಅಪ್ ಮಾಡಿದ್ರೆ ಅವ್ರ
ಹೇಳೋರು. ಅದೆಲ್ಲ
ಹ್ಮ್ ಹ್ಮ್
ಯೂತಿಗೆ ಹೋಗುತ್ತೆ.
ಅವ್ರ ಅನುಭವ ಹಂಚ್ಕೋತಾರಲ್ಲ ಸರ್, ಅದು ಸಖತ್ ಖುಷಿ.
ನಿಜ. ಹ್ಮ್ ಹ್ಮ್
ಅವ್ರ ಅವ್ರ ಪಾಡ್ಗವ್ರು ಇರ್ಬೋದು, ನಮ್ ಪಾಡಿಗೆ ಅವ್ರ ಪಾಡ್ಗವ್ರು ಇರ್ಬೋದು, ಕರೆದ್ಬಿಟ್ಟು ಮಾತಾಡ್ಸೋದಾಯ್ತಲ್ಲ ಹಿಂಗೆ ಹಿಂಗೆ ಅಂತ ಎಲ್ಲ ಹೇಳೋದಾಯ್ತಲ್ಲ, ಅದು ಯಾರು ಎಷ್ಟ್ ಜನ ಮಾಡ್ತಾರೆ.
ಹ್ಮ್ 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 ಸರ್, ಕ್ಯಾರೆಕ್ಟರ್ ಬಗ್ಗೆ ಮಾತಾಡಿದ್ರೆ ಮುನ್ನಾ ಬಾಯ್ ಹೆಸರಲ್ಲೇ ಒಂದು ಗ್ಯಾಂಗ್ಸ್ಟರ್ ಫೀಲ್ ಕೊಡ್ತಾ ಐತೆ. ಸೊ ಹೆಂಗೆ, ಏನ್ ಸಿನಿಮಾದ ಕತೆ ಅಂತ?
ಸಿನಿಮಾದ ಕತೆ ಇಲ್ಲ ಸರ್, ಜರ್ನಿ ಕತೆ.
ಜರ್ನಿ ಕತೆ. ಓಕೆ.
ಜರ್ನಿ ಕತೆಲಿ ಈಗ ನಾನು, ಗೌರವ್ ಶೆಟ್ಟಿ ಅವರು, ಶ್ವೇತಾ ಅವರು ಎಲ್ಲಾರು ಒಂದು ಜರ್ನಿ, ಸಾಧು ಸರ್ ಈಗ ಆ ಫ್ರೇಮ್ ಅಲ್ಲಿ ಎಷ್ಟು ಜನ ಅವ್ರೆ ಎಲ್ಲಾರು ಆ ಜರ್ನಿಲಿ ಇನ್ವಾಲ್ವ್ ಆಗಿ ಆ ಜರ್ನಿ ಹೆಂಗೆ, ಆ ಆ ಜರ್ನಿ ಕತೆ ಹೆಂಗ್ ಮೂವ್ ಆಯ್ತದ ಅದು ಏನು ಅನ್ನೋದೇ ಸಿನಿಮಾ.
ಹ್ಮ್ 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 ಹ್ಮ್
ಸರ್ ಈಗ ಹ್ಮ್
ಬಿಗ್ ಬಾಸ್ ಆದ್ಮೇಲೆ ಅವಕಾಶಗಳು ಯಾವ ರೀತಿ ಬರ್ತಾ ಇದೆ Gilli ಅವ್ರಿಗೆ?
ಆ ಗೊತ್ತೈತೆ ಸರ್, ಅದೇ ಒಂದಷ್ಟು ಮಾತುಕತೆ ನಡೀತಾವೆ, ಗೊತ್ತೈತೆ, ಎಲ್ಲ ಐತೈತೆ. ಅದೇ ಏನ್ ಮಾಡ್ಬೇಕು ನೆಕ್ಸ್ಟ್, ಏನ್ ಆಗ್ಬೇಕು, ಏನ್ ಏನು ಇದ್ ಮಾಡ್ಬೇಕು ಅನ್ನೋದು ಇನ್ನೂ ಬೇಕು.
ಹ್ಮ್ ಹ್ಮ್ ಹಾ ಹಾ
ಇನ್ನೊಂದ್ ವಾರ ಹದಿನೈದು ದಿನ ಬೇಕು, ಏನಾರೋ ಒಂದು ಡಿಸಿಷನ್ ತಗೋಬೇಕಲ್ಲ.
ಕರೆಕ್ಟ್. ಇಲ್ಲಿ ತನಕ ಎಷ್ಟು ಸಿನಿಮಾಗಳ
ಸರ್ ಇವಾಗ ಟೈಮ್
ನೇರವಾಗಿ ಹೀರೋ ಓರಿಯೆಂಟೆಡ್ ಕ್ಯಾರೆಕ್ಟರ್, ಹೀರೋನ ಆಗಿನೇ ಬರ್ತಾ ಇದೆ.
ಯಾವ್ದು ಮೇಡಮ್?
ಹೀರೋ
ಮೇನ್ ಆಗಿ ಆ ತರ ಸುದ್ದಿ, ಹೀರೋ
ಯಾವ್ದು?
ಮೇನ್ ರೋಲ್ಗಳೆಲ್ಲ
ಆಗಿನೇ ಮೇನ್ ರೋಲ್
ಹಾ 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 ಅದೇ ಮೇಡಮ್, ಅದೇ ಒಂದಷ್ಟು ಮಾತುಕತೆ ನಡೀತಾವೆ. ಬರ್ತಾ ಇದೀನಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅದು ಫೈನಲ್ ಆಗಿಲ್ಲ.
ಹ್ಮ್ ಹ್ಮ್
ಅದೇ ಈಗ ಮಾತಾಡಕ್ಕೆ ಮೇಡಮ್, ಮಾತುಕತೆ ನಡೀತಾವೆ ಎಲ್ರಿಗೂ.
ಸರ್, ಯಾವ್ದಾದ್ರು ಟ್ರಯಾಂಗಲ್ ಲವ್ ಸ್ಟೋರಿ ಬಂದಿದ್ಯಾ ನಿಮ್ಮನ್ನ ಮತ್ತೆ ಕಾವ್ಯನ ಮತ್ತೆ ರಕ್ಷಿತಾನ
ಇಲ್ಲಿ ತನಕ ಅಲ್ಲಲ್ಲ.
ರಕ್ಷಿತಾ.
ಹಾಕೊಂಡು ಯಾವ್ದಾದ್ರು ಟ್ರಯಾಂಗಲ್ ಲವ್ ಸ್ಟೋರಿ ಬಂದಿದ್ಯಾ?
ಅಯ್ಯೋ, ಅವೇ ಜಾಸ್ತಿ ಬರ್ತಾವೆ.
ಹೌದಾ?
ಈಗ ಅದ್ಕೆ
ಒಪ್ಕೊಂತೀರಾ ಹೇಗೆ ಅಂತ?
ಅದೇ ನೋಡ್ಬೇಕಲ್ಲ ಮೇಡಮ್, ಈಗ ಅವರು ನಮ್ದು ಅದ್ ಏನು ಎತ್ತ ಅಂತ ನೋಡಿ ಒಪ್ಕೋಬೇಕಲ್ಲ.
ಹ್ಮ್ ಹ್ಮ್
ಹ್ಮ್
ಹ್ಮ್
ಈಗ ಅದು ತಪ್ಪಲ್ಲೇ, ಈಗ ಅದು ಈಗ ಶೋ ನೋಡಿ ಇದ್ರಲ್ಲೆಲ್ಲ ನೋಡ್ಬಿಟ್ಟು ಆ, ಅದೆಲ್ಲ ಈಗ ನಾನು ಆಚೆ ಬಂದ್ಮೇಲೆ ನಾನು ಒಸಿ ಬಿದ್ದು ಬಿದ್ದು ನಗಡಿಲ್ಲ.
ಹ್ಮ್ ಹೌದೌದೌದೌದು. ಹ್ಮ್ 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 ಹೌದು.
ಸೂರ್ಯವಂಶದ್ದೆಲ್ಲ ಆ, ನನ್ನ ರಕ್ಷಿತಾ ಕಾವ್ಯ ಇವ್ರನ್ನೆಲ್ಲ ಸೇರಿಸಿ ಸೂರ್ಯವಂಶ, ಆಮೇಲೆ ಬೃಂದಾವನ ದರ್ಶನ್ ಸರ್ದು ಬೃಂದಾವನ ಸಿನಿಮಾ ಇದೆಯಲ್ಲ, ಅದೆಲ್ಲನೂ ಆ ಮೊಖನೆಲ್ಲ ಎಡಿಟ್ ಮಾಡಿ ಹಾಕ್ಬಿಟ್ಟು ಮಾಡಿ.
ಹ್ಮ್ ಹ್ಮ್
ಹ್ಮ್ ಹ್ಮ್
ಅದು ಓಕೆ, ಅವರೇನೋ ಮಾಡಿದ್ರು. ನಿಮ್ ಚಾಯ್ಸ್ ಹೇಳಿ ಹಂಗಾದ್ರೆ. ಬೃಂದಾವನ ಸಿನಿಮಾದಲ್ಲಿ ಇಬ್ರು ಒಪ್ಕೋತಾರೆ ಹೀರೋ ದರ್ಶನ್ ಅವರು. ಸೊ ನೀವು ಇಬ್ರು ಒಪ್ಕೊಂತೀರಾ, ಇಲ್ಲಿದ್ರೆ ಯಾರಾದ್ರೂ
ನೀವು
ಏನ್ ಕಿಬ್ಬರು ಏನ್ ಕಿಬ್ಬರು ಹೋಗ್ತಾ
ಒಬ್ರನ್ನ ಸೆಲೆಕ್ಟ್ ಮಾಡ್ತೀರಾ ಅಂತ?
ಹೀರೋಯಿನ್ ಹೀರೋಯಿನ್ ಆಗಿ ಹೀರೋಯಿನ್ ಆಗಿ
ಯಾರು ಯಾರು ಅಲ್ಲ, ಈಗ ನಿಮ್ ಜೊತೆನೂ ಮಾತಾಡಿದೀನಿ ಸುಮ್ಮನೆ. ನೀವು ಎಷ್ಟೆಲ್ಲಿ ಫೋನ್ ಮಾಡಿದ್ದೀರಾ ನನ್ಗೆ, ನಾನ್ ಮಾಡಿದ್ದೀನಿ.
ಇವಾಗ
ಹ್ಮ್
ಸರ್ ನಮಗೆ.
ಇದು ಜಾತ್ರೆಗಳಲ್ಲಿ ಈ ತೋಲು ಬೊಂಬೆ ಅದಕ್ಕೆಲ್ಲ ನಿಮ್ಮಿಬ್ರನ್ನ ಜೋಡಿ ಮಾಡ್ತಿದ್ದಾರೆ, ಕಾವ್ಯ ಮತ್ತೆ ನಿಮ್ಮನ್ನ Gilli ಅವ್ರನ್ನ ಮಾಡ್ಬಿಟ್ಟು ಓಡಿಸ್ತಿದಾರಲ್ಲ ಈ ಜಾತ್ರೆಗಳಲ್ಲಿ.
ಹಾ ಹಾ ಹಾ
ಸೊ ಏನ್ ಅನ್ಸುತ್ತೆ ಅದನ್ನೆಲ್ಲ ನೋಡಿದಾಗ?
ಅದು ನೋಡಿದೆ ಸಖತ್ ಖುಷಿ ಆಯ್ತು.
ಹ್ಮ್
ಈಗ ಬಿಗ್ ನಾನು ಆಚೆಗ್ ಬಂದಾಗ್ಲೂ ಒಂದು ಅನ್ಕೊಂಡಿದ್ದೆ, ಅವ್ನ್ ಬಿಡಪ್ಪ ಈ ಒಂದ್ ವಾರ ಅಂದ್ರೆ ಗೆದ್ದವನಿ ಆಚೆ ಬಂದೈತೆ, ಬಿಗ್ ಬಾಸ್ ಮುಗ್ದ ಈಗ ತಾನೇ ಆಗೈತಲ್ಲ, ಒಂದ್ ವಾರ ಇರ್ತದೆ ಈ ಬಿಸಿ ಎಲ್ಲ, ಆಮೇಲೆ ಎಲ್ಲ ಮಾಮೂಲಿ ನಾರ್ಮಲ್ ಆಯ್ತದೆ, ಆ, ನಾನು ಆರಾಮಾಗಿ ಇರ್ಬೋದು ಓಡಾಡ್ಕೊಂಡು ಆ, ಅಂತ.
ಹ್ಮ್ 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 ಹ್ಮ್
ಅದು ಒಂದ್ ನೋಡಿ ಒಂದ್ ಹದಿನೈದು ಇಪ್ಪತ್ತು ದಿನ ಆದ್ರೂ ಎಲ್ಲಾರು ಒಂದ್ ಕಡೆ ಏನಾರು ಒಂದ್ ಆಯ್ತಾ ಇರ್ತದೆ. ಈಗ ನೀವ್ ಹೇಳುದ್ರಲ್ಲ, ಆ ಓಡ್ಸುದು ಎತ್ತುಗಳ ಮೇಲೆ ಕಟ್ಕೊಂಡು ಜಾತ್ರೆಲೆಲ್ಲ ಇದ್ ಮಾಡೋದು ಅಂತ,
ಹ್ಮ್ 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 ಅದು ನಮ್ಮ ಕಟ್ಕೊಂಡು ಮತ್ತೆ ಬೊಂಬೆಗಳು. ಹ್ಮ್
ಹ್ಮ್
ಗೊಂಬೆಗಳು ಕಟ್ಕೊಂಡು ಓಡ್ಸುದು ಅಂತ, ಅದ್ ನಿಜವಾಗ್ಲೂ ಸಖತ್ ಖುಷಿ ಆಯ್ತದೆ.
ಹ್ಮ್
ಅಯ್ಯೋ ಇನ್ನೂ ಆಯ್ತಲ್ಲಪ್ಪ.
ಹಾ ಹಾ ಎಸ್ ಬಿಗ್ ಈಗ ಬಿಗ್ ಅಲ್ಲ.
ಹ್ಮ್ ಸರಿ, ಇವಾಗ ಈ ಟೈಮ್ ಅನ್ನೋದನ್ನ ಎಷ್ಟು ನಂಬ್ತೀರಾ? Because ನೀವು ಸೂಪರ್.